ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇದು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮೊದಲನೇ ವಿಡಿಯೋ. ಸೊ ನಾನು ಆಲ್ರೆಡಿ ನಮ್ಮ ಮೆಂಬರ್ಶಿಪ್ ತಗೊಂಡಿರೋರ್ಗೆ ಹೇಳಿದ್ದೆ, ನಾನು ಹೊಸ ವರ್ಷದಿಂದ ವಿಡಿಯೋ ಶುರು ಮಾಡ್ತೀನಪ್ಪ ಅಂತಂದು. ಸೊ ಆದ್ರಂತೆ ಇವತ್ತು ಫಸ್ಟ್ ವಿಡಿಯೋ ಹಾಕ್ತೀನಿ. ಯಾವ್ದ್ರ ಬಗ್ಗೆ ಅಂತಂದ್ರೆ ಬಸ್ಸಿನ ಅಪ್ಡೇಟ್ ಬಗ್ಗೆ. ಅದನ್ನೆಲ್ಲ ಹೇಳಕ್ಕಿಂತ ಮುಂಚೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಕೂಡ. ಜನವರಿ ಒಂದನೇ ತಾರೀಕು ಅಪ್ಡೇಟ್ ನ ವಿಡಿಯೋನೇ ಹಾಕಿದ್ದೆ. So V four point zero update ನ ವಿಡಿಯೋ ಹಾಕಿದ್ದೆ. ಯಾಕೆಂದ್ರೆ ತುಂಬಾ ಸಬ್ ಅಪ್ಡೇಟ್ಸ್ ಬರ್ತಿದ್ವು, ವಾರಕ್ಕೊಂದು ದಿನಕ್ಕೊಂದು ಅಪ್ಡೇಟ್ ಬರ್ತಿದ್ವು. ಅವಾಗ ಅದೆಲ್ಲ ನಿಂತು ಒಂದು ಸ್ಟೇಬಲ್ ಆಗಿರುವಂತ ಅಪ್ಡೇಟ್ ಬಂದಿದ್ದೆ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಸೊ ಇವತ್ತು ಫೈನಲಿ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಒಂದು ತುಂಬಾ ಅಪ್ಡೇಟ್ಸ್ ಆಗಿದಾವೆ ಬಸ್ಸಿಡ್ ಗೇಮ್ ಅಲ್ಲಿ. ತುಂಬಾ ಅಂದ್ರೆ ತುಂಬಾ ಅಪ್ಡೇಟ್ಸ್ ಆಗಿದಾವೆ. ಸೊ ಹೇಳ್ಬೇಕಂದ್ರೆ ಎರಡು ತಿಂಗಳಿಂದ ನಾನೇ ಸರಿಯಾಗಿ ವಿಡಿಯೋ ಮಾಡಿಲ್ಲ, ಸರಿಯಾಗಿ ಅನ್ನೋದೇನು ವಿಡಿಯೋನೇ ಹಾಕಿಲ್ಲ. ಸೊ ಹಂಗಾಗಿ ಕ್ಷಮೆ ಇರಲಿ, ಇನ್ ಮುಂದೆ ವಿಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಸದ್ಯಕ್ಕೆ ಇವಾಗ ಯಾವ ಅಪ್ಡೇಟ್ಗೆ ಬಂದು ನಿಂತಿದ್ಯಪ್ಪ ಅಂತಂದ್ರೆ Bussid V four point three point four ಅಪ್ಡೇಟ್ಗೆ ಬಂದು ನಿಂತಿರುವಂತದ್ದು. ಸೊ ಗೆಳೆಯರೇ, ತುಂಬಾ ಅಪ್ಡೇಟ್ಗಳಾಗಿದ್ದಾವೆ. ಸೊ ಈ ಒಂದು ಅಪ್ಡೇಟ್ ಅಲ್ಲಿ ಏನು ಹೊಸದಾಗಿ ಆಡ್ ಮಾಡಿದ್ರಪ್ಪ ಅಂತಂದ್ರೆ ಗ್ಯಾರೇಜ್ ನೋಡ್ತಾ ಇರ್ಬೋದು, ಒಂದು ತರ ಟೆಕ್ಸ್ಚರ್ನೇ ಚೇಂಜ್ ಮಾಡಿ ಹಾಕ್ಬಿಟ್ಟವ್ರೆ ಗ್ಯಾರೇಜ್ದು. ಸೊ ಹಳೆ ಟೆಕ್ಸ್ಚರ್ ಎಲ್ಲ ತೆಗೆದಾಕ್ಬಿಟ್ಟು ಅಲ್ಲಲ್ಲಿ ಟೈರು ಎಲ್ಲ ಬಿದ್ದಿರೋವು, ಸೊ ಅವನ್ನೆಲ್ಲ ತೆಗೆದಾಕ್ಬಿಟ್ಟು ಬರೀ ಅಡ್ವರ್ಟೈಸ್ಮೆಂಟ್ನೇ ಆಡ್ ಮಾಡಿದ್ರೆ ಗುರು. ಎಲ್ಲರೂ ನೋಡ್ಲಿ ಬೋರೇ ಅವೇ ಕಾಣಿಸ್ತಾವ ಅಡ್ವರ್ಟೈಸ್ಮೆಂಟ್. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಅದು ಓಪನ್ ಆಗೋ ತರ ಬೇರೆ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಒಬ್ರು ಕಂಡಕ್ಟರ್ ಡ್ರೈವರ್ ಕೂತ್ಕೊಂಡಿರೋ ತರ ಮಾಡಿದ್ರೆ. ಸೊ ತುಂಬಾ ಓವರ್ ಆಲ್ ಆಗಿ ಒಂದು ಗ್ಯಾರೇಜ್ ನ ಅಪ್ಡೇಟ್ ಮಾಡಿದ್ರೆ ಅಂತ ಹೇಳ್ಬೋದು. ಇನ್ನು ಗೇಮ್ ಓಪನ್ ಮಾಡಿದ ತಕ್ಷಣನೇ ಅಲ್ಲೊಂದು ಅಡ್ವರ್ಟೈಸ್ಮೆಂಟ್ ಇಂದು ಬೋರ್ಡೆ ಬಂದ್ಬಿಡುತ್ತೆ. ಸೊ ಅದ್ರ ಮೇಲೆ ಎರಡು ಕೆಂಪೊಂದು ಮತ್ತೆ ಆರೆಂಜ್ ಕಲರ್ ಬ್ಲಿಂಕ್ ಆಗ್ತಿರ್ತಾವ. So orange colour lights, indicator light blink ಆದಂಗೆ ಆಗ್ತಿರ್ತವೆ. ಸೊ ಇದೊಂದು ಅಪ್ಡೇಟ್ ಮಾಡಿದ್ರೆ, ಆಮೇಲೆ ಗ್ಯಾರೇಜ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ. ಮತ್ತೆ ಗೇಮ್ ನಲ್ಲಿ ಮೇನ್ ಆಗಿ ಅಪ್ಡೇಟ್ ಮಾಡಿರೋದು ಈ ಮಲ್ಟಿಪ್ಲೇಯರ್ ಅಲ್ಲಿ. ಮಲ್ಟಿಪ್ಲೇಯರ್ ಪ್ಲೇ ಮಾಡುವಾಗ ಫ್ರೀ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಾವು ಆರಾಮಾಗಿ ಮಲ್ಟಿಪ್ಲೇಯರ್ ಎಂಟರ್ ಆಗ್ಬೋದಾಗಿತ್ತು. ನಲವತ್ತು ಸಾವಿರ ಕಾಯಿನ್ಸ್ನು ಕೂಡ ಮೈನಸ್ ಆಗೋದು. ಆದ್ರೆ ಇವಾಗ ಇಪ್ಪತ್ತು ಸಾವಿರ ಕಾಯಿನ್ಸು ಕಟ್ ಆಗ್ತವೆ, ಇನ್ನು ಇಪ್ಪತ್ತು ಸಾವಿರ ಕಾಯಿನ್ಸ್ ಮಾತ್ರ ನಮ್ಮ ಬಸ್ಸಿಡವ್ರು ಕೊಡೋ ತರ ಮಾಡಿದ್ರೆ ಯಾರು ನೋಡಿದ್ರು ಕೂಡ ಹಿಂಗ್ ಆಗ್ಬಿಟ್ಟೈತಿ ಇವಾಗ. ಸೊ ಅದಾದ್ಮೇಲೆ ಗೇಮ್ಗೆ ಎಂಟರ್ ಆದ್ಮೇಲೆ ಮಲ್ಟಿಪ್ಲೇಯರ್ ಅಲ್ಲಿ ರೂಮ್ ಕ್ರಿಯೇಟ್ ಮಾಡೋದು ಎಲ್ಲ ಕೂಡ ಸೇಮ್ ಟು ಸೇಮ್ ಮೊದಲು ಯಾವ ತರ ಇತ್ತು ಅದೇ ಅದೇ ತರ ಇರುವಂತದ್ದು. ಸೊ ಅಲ್ಲಿ ರೂಮ್ ಕ್ರಿಯೇಟ್ ಮಾಡಿದ್ಮೇಲೆ ಇವಾಗ extreme hills road, full off road. So ಒಂದು ಹೊಸ ರೋಡ್ ಬಂದೈತೆ ಗುರು. ಒಂದು ಟ್ರ್ಯಾಕ್ ಅಲ್ಲಿ ಹೊಡೆಯೋದು, ಇನ್ನೊಂದು ಸಿಟಿಯಲ್ಲಿ ಹೊಡೆಯೋದು, ಇದೊಂದು ಇವಾಗ ಹಳ್ಳಿಯಲ್ಲಿ ಹೊಡೆಯೋದು, ಹಳ್ಳಿ ರೋಡ್ ತರ ಇರುವಂತ ಒಂದು ಸಖತ್ತು ನ್ಯಾಚುರಲ್ ನೇಚರ್ ಇರುವಂತ ಮ್ಯಾಪ್ ಮೋಡ್ ಬಂದೈತೆ. ಮ್ಯಾಪ್ ಮೋಡ್ ಅಲ್ಲದು ಮ್ಯಾಪ್ ಐತೆ ಮಲ್ಟಿಪ್ಲೇಯರ್ ಅಲ್ಲಿ ಪ್ಲೇ ಮಾಡುವಾಗ. ಆ ಒಂದು ಮ್ಯಾಪ್ ನ ಸೆಲೆಕ್ಟ್ ಮಾಡ್ಕೊಂಡ್ ಪ್ಲೇ ಹೊಡೀರಿ, ಸಖತ್ತಾಗೈತೆ ಮಾತ್ರ ಮ್ಯಾಪು ಗುರು. ನೀವ್ ಯಾವ ಮ್ಯಾಪ್ ಅಲ್ಲಿ ಪ್ಲೇ ಮಾಡಿದಿರೋ ಬಿಟ್ಟಿದಿರೋ ಗೊತ್ತಿಲ್ಲ, ಆದ್ರೆ ಮಲ್ಟಿಪ್ಲೇಯರ್ ಅಲ್ಲಿ ಇರುವಂತ ಈ ಮ್ಯಾಪ್ ಅಲ್ಲಿ ಮಾತ್ರ ಮಿಸ್ ಮಾಡ್ಬೇಡ್ರಿ, ಸೈಕ್ ಆಗೈತೆ ಮ್ಯಾಪ್. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಯಾಕೆಂದ್ರೆ ಈ ಒಂದು ಅಪ್ಡೇಟ್ ಅಲ್ಲಿ ಟ್ರಾಫಿಕ್ ಸಿಸ್ಟಮ್ ನ ಅಪ್ಡೇಟ್ ಮಾಡಿರುವಂತದ್ದು. ಸೊ ಅಪ್ಡೇಟ್ ಅಂತಂದ್ರೆ ಏನು, ಇವಾಗ ಮೊದ್ಲೆಲ್ಲ ವೆಹಿಕಲ್ಗಳು ಬಂದ್ ಹಂಗೆ ಹಿಂದೆ ನಿಂತ್ಬಿಡವು, ಅವು ಪಕ್ಕದ ಗ್ಲಾಸಿಂಗ್ ಹೋಗ್ತಾನೆ ಇರಲಿಲ್ಲ. ಸೊ ಒಂದು ಸ್ಮಾರ್ಟ್ ಟ್ರಾಫಿಕ್ ಸಿಸ್ಟಮ್ನ ನೀಟಾಗಿ ಅಳವಡಿಸಿರುವಂತದ್ದು ಈ ಒಂದು ಅಪ್ಡೇಟ್ ಅಲ್ಲಿ. ಸೊ ಈ ಒಂದು ಬಗ್ಸ್ ಗಳನ್ನ ಫಿಕ್ಸ್ ಮಾಡಿದ್ರೆ ಗುರು. So V four point zero ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ಯಾವ ತರ ಬಂತು ಅಪ್ಡೇಟು, ಆ ಅಪ್ಡೇಟ್ ಇಂದ ಈ ಅಪ್ಡೇಟ್ ವರ್ಗುನು ಬರೀ ಅವ್ರು ಬಗ್ಸ್ ಫಿಕ್ಸ್ ಮಾಡೋದಲ್ಲೇ ಬಂದವ್ರೆ. ಸೊ ಈ ಈ ಟ್ರಾಫಿಕ್ ಸಿಸ್ಟಮ್ ಇಂದು ಮತ್ತೆ ಮರಗಳು ಅಲ್ಲಾಡ್ಲಿಲ್ಲದ್ದು ಅದು ಇದು ಸಾವಿರ ಇರ್ತಾವ್ರು, ಅವನ್ನೆಲ್ಲ ಅಲ್ಲಿ ಕೊಡಕ್ಕಾಗಲ್ಲ ಲಿಸ್ಟ್ ಅಲ್ಲಿ. ಸೊ ಚಿಕ್ಕದಾಗಿ ಬಗ್ಸ್ ಫಿಕ್ಸಸ್ ಅಂತ ಕೊಟ್ಟಿರ್ತಾರೆ. ಸೊ ಹಂಗಾಗಿ ಈ ಒಂದು ಅಪ್ಡೇಟ್ ಅಲ್ಲಿ ತುಂಬಾ ಬಗ್ಸ್ ಗಳನ್ನ ಫಿಕ್ಸ್ ಮಾಡಿದರೆ. ಸೊ ಸ್ವಲ್ಪ ಲ್ಯಾಗ್ ಕೂಡ ಕಡಿಮೆ ಆಗ್ತಾ ಇದೆ ಗುರು. ಇವಾಗ ಮೊದ್ಲಷ್ಟು ಲ್ಯಾಗ್ ಆಗ್ತಿಲ್ಲ ಗೇಮು, ಆರಾಮಾಗಿ ಪ್ಲೇ ಮಾಡ್ಬೋದು. ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಳ್ರಿ, ಪ್ಲೇ ಮಾಡ್ರಿ. ಅಂದ್ರೆ ಗೇಮ್ ನ ಡಿಲೀಟ್ ಮಾಡ್ಬಿಟ್ಟು ಹೊಸ ಡೌನ್ಲೋಡ್ ಮಾಡ್ಕೊಳ್ರಿ V four point three point four ಅಪ್ಡೇಟಿನ game ನ. ಗೆಳೆಯರೆ, ಮಲ್ಟಿಪ್ಲೇಯರ್ ಅಲ್ಲಿ ಇರುವಂತ ಈ ಒಂದು ಸೈಕ್ ಆಗಿರುವಂತ ಮ್ಯಾಪ್ ಇದು ಸಖತ್ತಾಗೈತೆ ಮ್ಯಾಪ್ ಮಾತ್ರ. ಒಂದ್ಸತಿ ಪ್ಲೇ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಕೂಡ ಪೂರ್ತಿ ಮ್ಯಾಪ್ ನ ಪ್ಲೇ ಮಾಡಿ ನೋಡಿದೆ, ಒಳ್ಳೆ ಸಖತ್ತಾಗಿದೆ ಮ್ಯಾಪು. ಸೊ ಗೆಳೆಯರೆ, ಏನಂತಂದ್ರೆ ಹೋದ ವರ್ಷ ಈ ಒಂದು ಜನವರಿ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರವತ್ತಕ್ಕೆ ಆಗಿತ್ತು ನಮ್ಮ ಚಾನಲ್ಲು ಸಬ್ಸ್ಕ್ರೈಬರ್ಸು. ಇವಾಗ ಒಂದು ಲಕ್ಷ ದಾಟಿ ಹೋಗ್ತಿದೀವಿ. ನಿಮ್ಮೆಲ್ಲರ ಈ ಪ್ರೀತಿ ಪ್ರೋತ್ಸಾಹಕ್ಕೆ ನಾನೆಂದು ಚಿರಋಣಿ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ತರ ಇರಲಿ ಕನ್ನಡ ಚಾನಲ್ಸ್ ಮೇಲೆ. ಸೊ ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸೊ ಏನ್ ಗುರು ಇಷ್ಟೇನಾ ಅಂತೀರಾ, ಮುಂದೆ ಇನ್ನೂ ವಿಡಿಯೋಸ್ ಬರ್ತಾ ಹೋಗ್ತವೆ, ನೋಡಿ ಎಂಜಾಯ್ ಮಾಡ್ರಿ. ಸೊ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಡೈಲಿ ವಿಡಿಯೋಸ್ ಲೈವ್ ಸ್ಟ್ರೀಮ್ ಕೂಡ ಶುರು ಮಾಡ್ತೀನಿ, ನೋಡ್ರಿ. ಆದಷ್ಟು ನೀವು ಕಮೆಂಟ್ ಮಾಡ್ರಿ. ಸೊ ನಿಮ್ಮ ಕಮೆಂಟ್ಗಳು ಜಾಸ್ತಿ ಜಾಸ್ತಿ ಬಂದಷ್ಟು ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್. ಸಿಗೋಣ ನೆಕ್ಸ್ಟ್ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ stay tune with C G K.